ಹಾಯ್, ನಮಸ್ಕಾರ, ಗುಡ್ ಈವ್ನಿಂಗ್. ದ್ವಿತೀಯ ಪಿಯುಸಿ ಟಾಪರ್ಸ್ ಗಳ ಮನದಾಳದ ಮಾತು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ. ವೀಕ್ಷಕರೇ, ಸಾಧನೆ ಅನ್ನೋ ಅಕ್ಷರ ಮೂರು ಪ ಮೂರು ಪದ ಕೂಡಿದೆ. ಆದ್ರೆ ಈ ಮೂರು ಪದದ ಹಿಂದೆ ಸಾಕಷ್ಟು ದೊಡ್ಡ ಶ್ರಮ ಇರುತ್ತೆ. ಈ ಶ್ರಮದ ಮುಂದಿನ ಗುರಿ ಆ, ಬಹಳ ಕಠಿಣವಾಗಿರುತ್ತೆ. ಯಾಕಂದ್ರೆ ನಾವ್ ಹೇಳ್ತೀವಿ, ಶ್ರಮ ಪಟ್ಟಾಗ್ಲೇ ನಾವೊಂದು ಗುರಿ ಸಾಧಿಸ್ತೀವಿ ಅಂತ ಹೇಳ್ತೀವಿ. ಗುರಿಯ ಮುಂದಿನ ಹೆಜ್ಜೆ ಸಾಧನೆ. ಸಾಧನೆ ಅನ್ನೋದು ಮೂರು ಪದ, ಆದ್ರೆ ಅದರ ಹಿಂದೆ ಇದ್ದಂಥದ್ದು ದೊಡ್ಡ ಶ್ರಮ. ಆ ಶ್ರಮದ ಮುಂದಿನ ಗುರಿ ದೊಡ್ಡ ಆ ಒಂದು ನಮ್ಗೆ ಫಲ ಸಿಗುತ್ತೆ ಅದರಿಂದ. ಯಾಕಂದ್ರೆ ನಮ್ಮ ಶ್ರಮ ಅಷ್ಟು ನಾವು ಹಾಕಿರ್ತೀವಿ ಒಂದು ವಿಚಾರವಾಗಿ, ಒಂದು ವಿಷಯ ಬಗ್ಗೆ ನಾವು ಮುನ್ನಡೆಬೇಕು ಆಗಿತ್ತು ಅಂತಂದ್ರೆ ಅಷ್ಟು ಶ್ರಮ ಇದ್ದೇ ಇರುತ್ತೆ.
ಆಗ್ಲೇ ನಾನು ಕ್ಲೂ ಕೊಟ್ಟಿದ್ದು ಆಯ್ತು, ಯಾಕೆ ಹೇಳ್ತಾ ಇದ್ದಾರೆ ಅಂತ. ನಿನ್ನೆ ಅಷ್ಟೇ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟ ಆಗಿದೆ ಪ್ರಕಟ ಆಗಿದೆ ವಿದ್ಯಾರ್ಥಿಗಳ ಒಂದು ಕನಸಿರುತ್ತೆ ದ್ವಿತೀಯ ಪಿ ಯು ಸಿ ಬಂದಾಗ ಮುಂದೆ ನಾನು ಏನ್ ಸಾಧಿಸ್ತೀನಿ, ಏನ್ ಕನಸಿರುತ್ತೆ, ಎಷ್ಟು ಮಾರ್ಕ್ಸ್ ತೆಗಿಬೇಕು, ಎಕ್ಸಾಮ್ ಕೂಡ ಮುಗ್ದು ಹೋಯ್ತು, ಎಷ್ಟು ಮಾರ್ಕ್ಸ್ ಬರುತ್ತೆ, ಇದೆಲ್ಲದಕ್ಕೂ ಈಗ ರಿಲೀಫ್ ಸಿಕ್ಕಿದೆ. ಸೊ ನಮ್ಮ ತುಮಕೂರಿನ ಶ್ರೀ ಗುರುಕುಲ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ನಮ್ಮ ಪ್ಯಾನೆಲ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಪಿ ಸಿ ಎಂ ಬಿ ವಿಭಾಗದ ಇಬ್ಬರು ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೀನಿ. ಸೊ ಪ್ರಜ್ಞಾ, ನಿಮ್ಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವರಿಬ್ರು ಕೂಡ ಪಿ ಸಿ ಎಂ ಬಿ ವಿಭಾಗದ ವಿದ್ಯಾರ್ಥಿಗಳು. ಮತ್ತೊಬ್ಬರು ಶರಣ್ಯ, ನಿಮ್ಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am.
Thank you ma'am.
Okay, first ಹೇಳ್ಬೇಕು ಅಂದ್ರೆ ಕಂಗ್ರ್ಯಾಚುಲೇಷನ್ಸ್ ನಮ್ಮ ಕಡೆಯಿಂದ ಮತ್ತು ನಮ್ಮ ವಾಹಿನಿ ಕಡೆಯಿಂದ ನಿಮ್ಗೆ. ಈಗ Okay fine.
Thank you so much ma'am.
ಈಗ ಸಬ್ಜೆಕ್ಟ್ ಅಲ್ಲಿ ನೀವು ಎಷ್ಟು ಸಿಕ್ಸ್ ಹಂಡ್ರೆಡ್ಗೆ ಫೈವ್ ಏಯ್ಟಿ ಫೈವ್ ಪ್ರಜ್ಞಾ ಅವ್ರು ನೀವು ತೆಗ್ದಿದ್ದೀರಾ, ನೀವು ಫೈವ್ ಏಯ್ಟಿ ಟೂ ನೀವು ತೆಗ್ದಿದ್ದೀರಾ. ಸೊ ನಾನು ಪ್ರಜ್ಞಾ ಮುಖಾಂತರ ಹೇಳ್ತಾ ಬರ್ತೀನಿ. ವೀಕ್ಷಕರೇ, ಬಹಳ ವಿಶ್ ವಿಚಾರವಾಗಿ ಅಂದ್ರೆ ಸಬ್ಜೆಕ್ಟ್ಗೆ ಯಾವ ತರ ಫೋಕಸ್ ಮಾಡಬೇಕು, ಹಾಗೆ ಲ್ಯಾಂಗ್ವೇಜಸ್ ಬಂದಾಗ ಹೇಗೆ ಫೋಕಸ್ ಮಾಡಬೇಕು, ಯಾವ ತರ ಪ್ರಿಪೇರ್ ಆಗಬೇಕು, ಈಗ ನೆಕ್ಸ್ಟ್ ಅಪ್ಕಮಿಂಗ್ ಬರುವಂತಹ ಸ್ಟೂಡೆಂಟ್ಸ್ಗೆ ಏನೆಲ್ಲ ಅನುಕೂಲಗಳು, ಟಿಪ್ಸ್ ಏನೇನು ಅನ್ನೋದು ನಾನು ಈ ಸ್ಟೂಡೆಂಟ್ಸ್ ಮೂಲಕ ತಿಳಿಸ್ತಾ ಹೋಗ್ತೀನಿ. ಎಸ್ ಪ್ರಜ್ಞಾ, ಫಸ್ಟ್ ಏನ್ ಅನಿಸ್ತಾ ಇದೆ ನಿಮ್ಗೆ? ಸಿಕ್ಸ್ ಹಂಡ್ರೆಡ್ಗೆ ಫೈವ್ ಏಯ್ಟಿ ಫೈವ್ ಪರ್ಸೆಂಟೇಜ್ ತೆಗ್ದಿದ್ದೀರಾ.
ಇನ್ನೂ ಒಂದು ಸ್ವಲ್ಪ ಬೇಕಾಗಿತ್ತು ಎಫರ್ಟಿಗೆ ಅಂತ ಅಂದ್ಕೊಂಡಿದ್ದೀನಿ.
ಹಾ,
ಅಂದರೆ ಇನ್ನೂ ಒಂದು ಸ್ವಲ್ಪ ಬಂದಿದ್ದರೆ ಚೆನ್ನಾಗಿರೋದು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಹೇಗ್ ಅನ್ನಿಸ್ತು ಇಷ್ಟು ಮಾರ್ಕ್ಸ್ ನಿಮ್ಗೆ ಬಂದಾಗ?
ಅಂದರೆ ಇವ ಇವಾಗ ಎಫರ್ಟಿಗೆ ಪ್ರತಿಫಲ ಸಿಕ್ಕಿದೆ ಅಂತ ಅನ್ನಿಸ್ತು, ಖುಷಿ ಆಯಿತು.
ಹಾ, ಫಸ್ಟ್ ಯಾರ್ಗ್ ಹೇಳಿದ್ರಿ ಮನೇಲಿ?
ಫಸ್ಟ್ ಅಪ್ಪನೇ ನನಗೆ ಹೇಳಿದ್ದು, ಆಮೇಲಿಂದ ಅಪ್ಪಂಗೆ ಅಮ್ಮನೇ ಹೇಳಿಬಿಟ್ರು.
ಹಾ,
ಸೊ ನಾನು ಯಾರಿಗೂ ಹೇಳೋ ಅವಶ್ಯಕತೆ ಇರಲಿಲ್ಲ.
ಎಸ್, ಅಪ್ಪ ಬಂದು ಹೇಳಿದಾಗ ಆ ಮೂಮೆಂಟ್ ಹೇಗಿತ್ತು?
ಮೂಮೆಂಟ್ ಚೆನ್ನಾಗೇ ಇತ್ತು, ಖುಷಿ ಆಯಿತು. ಬಟ್ ಇನ್ನೊಂದು ಸ್ವಲ್ಪ ಮಾರ್ಕ್ಸ್ ಬರಬೇಕಿತ್ತು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ.
ಓಕೆ ಶರಣ್ಯ, ಹೇಗನ್ಸ್ತು ಈಗ?
ತುಂಬ ಖುಷಿ ಆಯಿತು, ಬಟ್ ಎಕ್ಸ್ಪೆಕ್ಟೇಷನ್ಗಿಂತ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಆಯಿತು because of languages. ಖುಷಿ ಆಯಿತು, ನನ್ನ ಎಫರ್ಟ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇನ್ ಆಯಿತು, ಬಟ್ ಇನ್ನೊಂದು ಚೂರು ಮಾರ್ಕ್ಸ್ ಬಂದಿದ್ದರೆ it was a total satisfaction ಇರ್ತಿತ್ತು. ಮನೇಲಿ ಎಲ್ಲರೂ ಖುಷಿ ಪಟ್ಟರು, ಟೀಚರ್ಸ್, ಲೆಕ್ಚರರ್ಸ್ ಎಲ್ಲರೂ ಕೂಡ ತುಂಬ ಖುಷಿ ಪಟ್ಟರು. ಮ್ಯಾನೇಜ್ಮೆಂಟಿಂದನೂ ಒಳ್ಳೆ ರೆಸ್ಪಾನ್ಸ್ ಸಿಕ್ತು.
ಫೈವ್ ಏಯ್ಟಿ ಟೂ ಪರ್ಸೆಂಟೇಜ್ ಅಂದ್ರೆ ಮಾರ್ಕ್ಸ್ ತೆಗ್ದಿದ್ದೀರಾ, ಇನ್ನೂ ಏಯ್ಟ್ ಮಾರ್ಕ್ಸ್ ಎಲ್ಲಿ ಹೋಯ್ತು ಅನ್ನೋದೇನಾದ್ರೂ ಗೊತ್ತಾಯ್ತಾ?
ಹಾಂ, ಗೊತ್ತಾಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಫೈವ್ ನೈಂಟಿ ಮೇಲೆ ಬರುತ್ತೆ ಅಂತ. ಮೇಯ್ನ್ಲಿ ಲ್ಯಾಂಗ್ವೇಜಸಲ್ಲೇ ಹೋಗಿರೋದು. ನಾನು ಎಕ್ಸ್ಪೆಕ್ಟೇಷನ್ಗಿಂತ ಸ್ವಲ್ಪ ಕಡಿಮೆ ಆಯಿತು ಲ್ಯಾಂಗ್ವೇಜಸಲ್ಲಿ score. So it's mainly because of languages ನಂದು ಹೋಗಿರೋದು.
ಸೊ ಜಾಸ್ತಿ ಯಾವ ಸಬ್ಜೆಕ್ಟ್ ಫೋಕಸ್ ಮಾಡ್ತಿದ್ರಿ?
ಸೊ ಮೂರೂ ಅಷ್ಟೇ. ಎಲ್ಲರೂ ಅನ್ಕೋತಾರೆ, ಸಿ ಕೋರ್ ಸಬ್ಜೆಕ್ಟ್ಸ್ಗೆ ಜಾಸ್ತಿ ಪ್ರಾಮಿನೆನ್ಸ್ ಕೊಡ್ತಾರೆ, ಲ್ಯಾಂಗ್ವೇಜಸ್ಗೆ ನೆಗ್ಲಿಜೆನ್ಸ್ ಮಾಡ್ತಾರೆ, ಅದರಿಂದ ಸ್ಕೋರ್ ಕಡಿಮೆ ಆಗುತ್ತೆ ಬೇಸಿಕಲಿ.
ಹಾ,
ಬಟ್ ಹಂಗೆ ಮಾಡಬಾರ್ದು. ಲ್ಯಾಂಗ್ವೇಜಸ್ಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು, ಹಾಗೆ ಕೋರ್ ಸಬ್ಜೆಕ್ಟ್ಸ್ಗೂ. But when it comes to understanding course ಜಾಸ್ತಿ ಟೈಮ್ ಕನ್ಸ್ಯೂಮಿಂಗ್. ಸೊ ಫೋರ್ ಸಬ್ಜೆಕ್ಟ್ಸ್ಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡ್ತಿದ್ದೆ ನಾನು.
ಓಕೆ ಪ್ರಜ್ಞಾ, ಯಾವ ಸಬ್ಜೆಕ್ಟ್ ಜಾಸ್ತಿ ಫೋಕಸ್ ಮಾಡ್ತಿದ್ರಿ?
ಅಂದರೆ ನಾನು ಇವಾಗ P C M B separate, languages separate ಅಂತ ಮಾಡ್ತಿರ್ಲಿಲ್ಲ. ಅಂದರೆ ಇವಾಗ ಎಲ್ಲ ಸಬ್ಜೆಕ್ಟ್ನೂ ಈಕ್ವಲಾಗಿ ಟ್ರೀಟ್ ಮಾಡ್ತಿದ್ದೆ. ಅಂದರೆ ಇವಾಗ ಲ್ಯಾಂಗ್ವೇಜಸ್ ಅಂದಿದ ತಕ್ಷಣ ಕೆಲವರೆಲ್ಲ ಕಡ್ಗಾಣಿಸ್ತಾರೆ. ಅಂದರೆ ಫಾರ್ ಎಕ್ಸಾಂಪಲ್ ಸಿ ಇ ಟಿಗೆ ಕನ್ಸಿಡರ್ ಆಗಲ್ಲ ಅಂತ ಎಲ್ಲ ಬಿಟ್ಬಿಡ್ತಾರೆ.
ಹಾ,
ಬಟ್ ನನಗೆ ಪರ್ಸೆಂಟೇಜ್ ಮೈನ್ಲಿ ಇಂಪಾರ್ಟೆಂಟ್ ಆಗಿದ್ದರಿಂದ ಸೊ ನಾನು ಎಲ್ಲದನ್ನು ಈಕ್ವಲಾಗೆ ಟ್ರೀಟ್ ಮಾಡ್ತಿದ್ದೆ.
ಸೊ ಎಕ್ಸಾಮ್ಸ್ ಹತ್ರ ಬಂದಾಗ ನಿಮ್ಮ ಶೆಡ್ಯೂಲ್ ಯಾವ ತರ ಹಾಕಿದ್ರಿ, ಯಾವ ತರ ಓದ್ಬೇಕು, ಏನೆಲ್ಲ ಪ್ಲಾನಿಂಗ್ಸ್ ಆ ಥರ?
ಎಕ್ಸಾಮ್ ಹತ್ರ ಬಂದಾಗ ಅಂದರೆ ನಾರ್ಮಲಾಗಿ ಹೆಂಗೆ ಓದ್ತಿದ್ನೋ ಹಂಗೆ ಓದ್ತಿದ್ದೆ. ಬಟ್ ಆದರೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್, ಸ್ವಲ್ಪ ಎಕ್ಸ್ಟ್ರಾ ಎಫರ್ಟ್ ಹಾಕಿದ್ದೆ ಅಷ್ಟೆ.
ಹ್ಮ್ ಹ್ಮ್ ಅಂದ್ರೆ ಕನ್ಫ್ಯೂಷನ್ಸ್ ಬಂದಾಗ ಏನ್ ಮಾಡ್ತಿದ್ರಿ?
ಅಂದರೆ ಡೌಟ್ಸ್ ಯೂಶ್ವಲಿ ನಾನು ಕೆಲವೊಂದು ಸಲ ಟೀಚರ್ಸ್ ಹತ್ರ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ತಿದ್ದೆ. ಇಲ್ಲ ಅಂತ ಅಂದರೆ ಇನ್ನೇನು ಯೂಟ್ಯೂಬ್, ಗೂಗಲ್ ಇದ್ದೇ ಇರುತ್ತಲ್ವ, ಸೊ ನಾನು ಅದನ್ನೇ ಯೂಸ್ ಮಾಡ್ಕೋತಿದ್ದೆ.
ಸೊ ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡ್ತಿದ್ರಿ, ತಿಳ್ಕೊಂತಿದ್ರಿ. ಟೀಚರ್ಸ್ ಹೇಗೆ ನಿಮ್ಗೆ ಸಪೋರ್ಟ್ ಮಾಡ್ತಿದ್ರು?
ಟೀಚರ್ಸ್ ಅಂದರೆ ಯೂಶ್ವಲಿ ನಾನು ಜಾಸ್ತಿ ಡೌಟ್ ಕೇಳ್ತೀನಿ. ಅಂದರೆ ಯೂಶ್ವಲಿ ಎಲ್ಲ ಮಕ್ಳಕ್ಕಿಂತ ನಾನು ಚಿಕ್ಕ ಹುಡುಗಿದಾಗ್ಲಿಂದ ಸ್ವಲ್ಪ ಡೌಟ್ಸ್ ಕೇಳೋದು ಜಾಸ್ತಿನೇ.
ಹಾ
ಸೊ ನಾನು ಡೌಟ್ಸ್ ಕೇಳೋದ್ರಿಂದ ನನ್ನ ಡೌಟ್ ರಾಣಿ ಅಂತಲೂ ಕರೀತಿದ್ರು.
ಹಾ
ಸೊ ಅದಕ್ಕೋಸ್ಕರ ಡೌಟ್ಸ್ ಯಾವಾಗ ನನಗೆ ಯಾವಾಗ ಎಲ್ಲ ರೈಸ್ ಆಗುತ್ತೋ ನಾನು ಅಲ್ಲೇ ಕೇಳ್ತಿದ್ದೆ.
ಓಕೆ, ಈಗ ಡೌಟ್ ರಾಣಿ ಅಂತ ನಿಮ್ಗೆ ಕರೀತಾರಂತ ಹೇಳಿದ್ರಿ. ಸೊ ಇದರಲ್ಲಿ ಯಾವ ಸಬ್ಜೆಕ್ಟ್ ಜಾಸ್ತಿ ನಿಮ್ಗೆ ಡೌಟ್ ಬರೋದು?
ಡೌಟ್ ಅಂದರೆ ಯಾವುದೇ ಸಬ್ಜೆಕ್ಟ್ ಆಗಲಿ ಅವರು ಎಕ್ಸ್ಪ್ಲೈನ್ ಮಾಡಿದಾದ್ಮೇಲೆ ನನಗೆ ಏನು ಅರ್ಥ ಆಗಲ್ವೋ ಅಥವಾ ನನಗೆ ಯಾವುದ್ರ ಮೇಲೆ ಸ್ವಲ್ಪನಾದರೂ ಡೌಟ್ ಇದೆ ಅನಿಸಿದ್ರೆ ನಾನು ಅಲ್ಲೇ ರೈಸ್ ಮಾಡ್ತಿದ್ದೆ.
ಹ್ಮ್ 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 ಶರಣ್ಯ, ಹೇ ನಿಮ್ದು ಹೇಗಿತ್ತು ಪ್ರಿಪ್ರೇಷನ್ ಎಲ್ಲ?
ನಾನು ಕ್ಲೀನಾಗಿ ಟೈಮ್ ಟೇಬಲ್ ಸ್ಕೆಡ್ಯೂಲ್ ಮಾಡ್ಕೊಂಡಿದ್ದೆ, ಈಚ್ ಆ್ಯಂಡ್ ಡೇ ಹೇಗೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ. ಕೆಲವೊಂದೊಂದು ಸಬ್ಜೆಕ್ಟು ಒಂದೊಂದು ಸತಿ ಕಷ್ಟ ಅನಿಸುತ್ತೆ. ಸೊ ಅದ್ರ ಪ್ರಕಾರ ನನಗೆ ಯಾವುದು ಸಡನ್ನಾಗಿ ಕಷ್ಟ ಅನ್ನಿಸ್ತಿತ್ತೋ ಅದಕ್ಕೆ ಜಾಸ್ತಿ ಟೈಮ್ ಕೊಡ್ತಿದ್ದೆ, ಯಾವ್ದು ಈಸಿ ಅನ್ನಿಸ್ತಿತ್ತೋ ಅದಕ್ಕೆ ಸ್ವಲ್ಪ ಲೆಸ್ ಪ್ರಾಮಿನೆನ್ಸ್ ಕೊಡ್ತಿದ್ದೆ. ಸೊ ಟೈಮ್ ಟೇಬಲ್ ಸ್ಕೆಡ್ಯೂಲ್ ಮಾಡ್ಕೊಳೋದ್ರಲ್ಲಿ ಮೋಸ್ಟ್ ಆಫ್ the efforts ಇರುತ್ತೆ. ಆ್ಯಂಡ್ ಎಲ್ಲರೂ ಹೇಳೋ ಹಾಗೆ ಪ್ರಾಕ್ಟೀಸ್ ಮೇಡ್ ಮ್ಯಾನ್ ಪರ್ಫೆಕ್ಟ್ ಅನ್ನೋಂಗೆ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅದ್ರ ಮೇಲೆ ನಮ್ಮ ಎಫರ್ಟ್ಸ್ ಮೇಲೆ ನಾವು ಹಾಕೋ ಸ್ಕೋರ್ಸ್, ನಮಗೆ ಬರೋ ಸ್ಕೋರ್ಸ್ ಡಿಪೆಂಡ್ ಆಗಿರುತ್ತೆ.
ಓಕೆ, ಯಾವ ಸಬ್ಜೆಕ್ಟ್ ಜಾಸ್ತಿ ಫೇವ್ರೇಟ್ ನಿಮ್ಗೆ?
ಮ್ಯಾಥ್ಸ್ ಮತ್ತು ಫಿಸಿಕ್ಸ್.
ಯಾಕೆ ಮ್ಯಾಥ್ಸ್ ಚೂಸ್ ಮಾಡಿದ್ರಿ?
ಮ್ಯಾಥ್ಸ್ ಫ್ರಮ್ the beginning ಅಂದ್ರೂ ಚಿಕ್ಕ ಹುಡುಗಿ ನಾನು so many of them will rectify me because of maths. ನಾನು ತುಂಬ ಚೆನ್ನಾಗಿ ಮಾಡ್ತೀನಿ.
ಓಕೆ,
ಸೊ ಇವನ್ ನನಗೆ ಎಷ್ಟೋ ಜನ ಫ್ರೆಂಡ್ಸ್ಗೂ ಕೂಡ ನನ್ನ ಮ್ಯಾಥ್ಸ್ ನನ್ನ ಹತ್ರನೇ ಬರ್ತಾರೆ ಡೌಟ್ ಕ್ಲಾರಿಫಿಕೇಷನ್ಗೆ.
ಹಾ,
ನಂಗೆ ಚಿಕ್ಕವಳಿಂದನೂ ಮ್ಯಾಥ್ಸ್ ತುಂಬ ಇಷ್ಟ. Physics when it comes to second P U, ಅಂದರೆ ಪಿ ಯು ಸಿ ಸ್ಟಾರ್ಟ್ ಆದಮೇಲೆ ಫಿಸಿಕ್ಸ್ ಬಗ್ಗೆ ಐಡಿಯಾ ಬರೋದು ಎಲ್ರಿಗೂ. So physics is a very good subject, analysing subject, ನಂಗೆ ತುಂಬ ಇಷ್ಟ. ಎರಡು ಅಲ್ಲೂ ಕೂಡ ಕ್ಯಾಲ್ಕುಲೇಷನ್ಸ್, ಇಲ್ಲೂ ಕೂಡ ಕ್ಯಾಲ್ಕುಲೇಷನ್. ಹೇಳಲ್ವಾ ಫಿಸಿಕ್ಸ್ಗೆ maths is the language of physics ಅಂತ. ಎರಡೂ ಕೂಡ ತುಂಬ ಇಷ್ಟ ನನಗೆ.
ಸೊ ಮ್ಯಾಥಮೆಟಿಕ್ಸ್ ಅಂದ್ರೆ ತುಂಬಾ ಫೇವ್ರೇಟ್ ನಿಮ್ಗೆ. ಬೇರೆಯವ್ರಿಗೆಲ್ಲ ಅರ್ಥ ಮಾಡಿಸ್ಕೊಡ್ತೀರಾ, ತಿಳಿಸಿದ್ರ ಕನ್ಫ್ಯೂಷನ್ಸ್ ಎಲ್ಲ ಬಂದಾಗ?
ಹಾಂ, ತುಂಬ ನನಗೆ ಆ್ಯಕ್ಚುಲಿ ಎಕ್ಸ್ಪ್ಲೈನ್ ಮಾಡೋದ್ರಿಂದ ಮ್ಯಾಥ್ಸ್ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ.
ಹ್ಮ್
ಬಟ್ ಮ್ಯಾಥ್ಸಲ್ಲಿ ಏನು ಅಂದರೆ ಪ್ರಾಕ್ಟೀಸ್ ಎಷ್ಟು ಮಾಡ್ತೀವೋ ಅಷ್ಟು ಇಂಪಾರ್ಟೆಂಟ್ ಆಗುತ್ತೆ. Practice is the key for scoring good marks in maths ಅಂತ ನಾನು ಅನ್ಕೋ.
ಎಷ್ಟು ಮಾರ್ಕ್ಸ್ ಬಂತು ಮ್ಯಾಥಮೆಟಿಕ್ಸ್ ಅಲ್ಲಿ?
Out of out.
O super. ಇದ್ರ ಮುಂದೆ ಏನೋ ಮಾತಾಡಕ್ ಆಗೋದೇ ಇಲ್ಲ, because ಈಗ ಸ್ಟೂಡೆಂಟ್ಸ್ಗೆ, ನಿಮ್ಮ ಜೂನಿಯರ್ಸ್ಗೆ ಏನ್ ಹೇಳ್ತೀರಾ? ಈಗ ಸಿಕ್ಸ್ ಹಂಡ್ರೆಡ್ಗೆ ಸಿಕ್ಸ್ ಹಂಡ್ರೆಡ್ ತೆಗ್ದಿದ್ದೀರಾ,
ನಾನು ಹೇಳೋದಷ್ಟೇ, ಒಂದು ಒಂದು ಸಬ್ಜೆಕ್ಟಲ್ಲಿ it's blue print ಪ್ರಕಾರ ಓದಿದ್ರೆ ಜಾಸ್ತಿ ಸ್ಕೋರ್ ಆಗುತ್ತೆ. ಸೊ ಅನಲೈಸ್ ಮಾಡಬೇಕು ಪೇಪರ್ನ. And of course ninety nine point nine percent blue print ಪ್ರಕಾರನೇ ಬರೋದು.
ಹ್ಮ್
ನಮಗೆ ಎಲ್ಲ ಪೇಪರ್ಸು ಬ್ಲೂ ಪ್ರಿಂಟ್ ಪ್ರಕಾರನೇ ಬಂದಿತ್ತು. ಆಬ್ಜೆಕ್ಟಿವಲ್ಲಿ ಒಂದು ಪರ್ಸೆಂಟ್ ವೇರಿ ಆಯಿತು, ಇಲ್ಲ ಅಂತ ಹೇಳಲ್ಲ. ಆ್ಯಂಡ್ ನಿಮಗೆ ಈಸಿ ಇರೋ, ನಿಮಗೆ ತುಂಬ ಅರ್ಥ ಆಗಿರೋ ಅಂಥ ಕಾನ್ಸೆಪ್ಟ್ಸ್ನ ಪರ್ಫೆಕ್ಟಾಗಿ, ಸೊ that ನೀವು ಆರಾಮ್ಸೆ ಸ್ಕೋರ್ ಮಾಡ್ಬೋದು. ನಿಮ್ಗೆ ಯಾವ ತೀರಾ ಕಷ್ಟ ಅನಿಸುತ್ತೆ ಅದನ್ನು ಲಾಸ್ಟಿಗೆ ಇಟ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟ.
ಓಕೆ ಫೈನ್. Then ಪ್ರಜ್ಞಾ, ಈಗ ಸಬ್ಜೆಕ್ಟ್ ಅಂತ ಬಂದಾಗ ನೀವು ಹೇಗೆ ಅದನ್ನ ಪ್ರಿಪೇರ್ ಮಾಡ್ಕೊಳ್ತಿದ್ರಿ ಸಬ್ಜೆಕ್ಟ್ ಅಲ್ಲಿ, ಆಮೇಲೆ ಲ್ಯಾಂಗ್ವೇಜ್ಗೆ ಹೇಗೆ ಪ್ರಿಪೇರ್ ರೆಡಿ ಮಾಡ್ಕೊಂತಿದ್ರಿ ಎಕ್ಸಾಮ್ಗೆ?
ಹಾಂ ಎಸ್ ಮ್ಯಾಮ್. ನಾನು ಹೆಂಗೆ ಪ್ರಿಪೇರ್ ಆಗ್ತಿದ್ದೆ ಅಂದರೆ, ಮೇಯ್ನ್ಲಿ ಇವಾಗ ಎಲ್ಲರೂ ಅಂದರೆ ಇವಾಗ ನೋಟ್ಸ್ ಓದ್ತಾರೆ. ಬಟ್ ಆದರೆ ನಾನೇನು ಪ್ರಿಫರ್ ಮಾಡ್ತಿದ್ದೆ ಅಂದರೆ N C R T book. ಯಾಕಂದರೆ ಯೂಶ್ವಲಿ ಗೌರ್ಮೆಂಟ್ ಅವ್ರು ಪಬ್ಲಿಷ್ ಮಾಡಿರೋ ಬುಕ್ ಆಗಿದ್ದರಿಂದ ಈವನ್ ಅವ್ರು ಪ್ರಿಪೇರ್ ಮಾಡೋ ಕ್ವೆಶನ್ ಪೇಪರ್ಸ್ ಸಹ ಏನು ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಎನ್ ಸಿ ಆರ್ ಟಿಯಿಂದನೇ ತೆಗಿತಾರೆ. ಸೊ ಬೇರೆ ಬುಕ್ಸ್ ರೆಫರ್ ಮಾಡೋದಕ್ಕಿಂತ ನಾನು ಎನ್ ಸಿ ಆರ್ ಟಿನೇ ರೆಫರ್ ಮಾಡಿ ಅಂತ ಬೇರೆಯವ್ರಿಗೂ ಸಜೆಸ್ಟ್ ಮಾಡ್ತೀನಿ.
ಸೊ ನೀವು ಎನ್ ಸಿ ಆರ್ ಟಿನೇ ಪ್ರಿಪೇರ್ ಆಗಿದ್ರ ಪೂರ್ತಿ?
ಅಂದರೆ ಜಸ್ಟ್ ಒಂದು ಸಲ ಗ್ಲ್ಯಾನ್ಸ್ ಮಾಡಿದ್ದೆ ಎನ್ ಸಿ ಆರ್ ಟಿ. ಇನ್ನು ಮಿಕ್ಕಿದ್ದೆಲ್ಲ ಟೀಚರ್ಸ್ ಪಾಠ ಮಾಡ್ಬೇಕಾದ್ರೆ ಆವಾಗ ನೀಟಾಗಿ ಕೇಳಿಸ್ಕೊಂಡ್ರೆ ಸಾಕು ಅಂತ ನನ್ನ ಅಭಿಪ್ರಾಯ.
ಓಕೆ, ಲ್ಯಾಂಗ್ವೇಜಸ್ ಅಂತ ಬಂದಾಗ?
ಲ್ಯಾಂಗ್ವೇಜಸ್ ಅಂದರೆ ಇವಾಗ ಅವರು ಥಿಯರಿ ಹೇಳಿರ್ತಾರೆ, ಬಟ್ ಅಂದ್ರೂ ಸಹ ನಾವು ಗ್ರಾಮರ್ ಪಾಯಿಂಟ್ಸ್ನ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಯಾಕಂದರೆ ಥಿಯರಿ ಅಂದರೆ ಇವಾಗ ಪಾಠ ಮಾಡಿರ್ತಾರೆ, ಅರ್ಥ ಆಗಿರುತ್ತೆ, ನಾವು ಎಕ್ಸಿಕ್ಯೂಟ್ ಮಾಡ್ತೀವಿ, ಬರಿತೀವಿ, ಎಲ್ಲ ಆಗುತ್ತೆ.
ಹ್ಮ್
ಬಟ್ ಆದರೆ ಗ್ರಾಮರ್ ಪಾರ್ಟ್ ಅಂದಾಗ ಆ ಥರ ಎಲ್ಲ ಆಗೋದಿಲ್ಲ. ಸೊ ನಾವು ಅದಕ್ಕೆ ಸ್ಪೆಸಿಫಿಕ್ ಟೈಮ್ ಕೊಡಲೇಬೇಕಾಗುತ್ತೆ.
ಎಸ್, ಈಗ ನೀವು ಸಬ್ಜೆಕ್ಟು ಮತ್ತೆ ಲ್ಯಾಂಗ್ವೇಜ್ಗೆ ಹೇಗೆ ಫೋಕಸ್ ಮಾಡಿದ್ರಿ ಅನ್ನೋದು ಹೇಳಿದ್ರಿ. ನೀವು ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲ ರೆಫರ್ ಮಾಡ್ತಿದ್ರ? ಅಂದ್ರೆ ಹಿಂದೆ ನಿಮಗೆ ಬ್ಯಾಕ್ ಇಯರ್ಸ್ ಎಲ್ಲ ಇರುತ್ತಲ್ಲ, two thousand twenty three, twenty two, twenty ಈ ಥರ ಮಾಡೆಲ್ ಕ್ವಶನ್ ಪೇಪರ್ಸ್ ಅನ್ನ ರೆಫರ್ ಮಾಡ್ತಿದ್ರ?
ಹಾಂ, ಮಾಡೆಲ್ ಪೇಪರ್ಸ್ ಎಲ್ಲ ರೆಫರ್ ಮಾಡೋದು ಅಂದರೆ ನಮ್ಗೆ ಆಲ್ರೆಡಿ ಪ್ರಿಪ್ರೇಟ್ರಿಯಲ್ಲೇ ಮೋಸ್ಟ್ ಆಫ್ ದೆಮ್ ಅವರೇ ಎಲ್ಲ ಮಾಡೆಲ್ ಪೇಪರ್ಸಿಂದನೇ ಕ್ವೆಶನ್ಸ್ ಚೂಸ್ ಮಾಡೋರು.
ಹ್ಮ್
ಸೊ ಅದಕ್ಕೋಸ್ಕರ ತೀರಾ ನಾವೇನು ಡೆಪ್ತ್ ಹೋಗ್ತಿರ್ಲಿಲ್ಲ. ಸೊ ಅವರೇ ಹೆಂಗಿದ್ರು ಕಾಲೇಜ್ ಕಡೆಯಿಂದನೇ ಮಾಡ್ತಿರಲ್ವ, ಸೊ ಅದಕ್ಕೋಸ್ಕರ ಅದೇ ಹೆಲ್ಪ್ ಆಯಿತು.
ಓಕೆ ಫೈನ್. ಪ್ರಜ್ಞಾ ಶರಣ್ಯ, ಈಗ ನಿಮ್ಮ ಒಂದು ಸಾಧನೆಗೆ ಬಹಳ ಖುಷಿ ಆಯ್ತು ಕೇಳಿ. ಹಾಗೆ ನಿಮ್ಮ ಕಾಲೇಜಿನ ಹೆಡ್ ಮಧು ಜೈನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್, ಬಹಳ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಗುರುಕುಲ ವಿದ್ಯಾರ್ಥಿಗಳು ಇವತ್ತು ನಮ್ಮ ಸ್ಟುಡಿಯೋಗೆ ಬಂದಾರೆ ಅಂತಂದ್ರೆ ಅವರ ಸಾಧನೆ ಬಹಳ ದೊಡ್ಡದು. ಇಲ್ಲಿ ಹೇಳ್ಬೇಕಂದ್ರೆ ಹೇಗ್ ಅನ್ಸ್ತಾ ಇದೆ ಈ ವಿದ್ಯಾರ್ಥಿಗಳ ಬಗ್ಗೆ?
ತುಂಬಾ ಖುಷಿ ಆಗುತ್ತಮ್ಮ. ಇದೇ ರೀತಿ ಅವ್ರ ಬೆಳವಣಿಗೆ ಇನ್ನ ತುಂಬಾ ಅಮೋಘವಾಗಿರ್ಲಿ ನನ್ ಅನ್ಸುತ್ತೆ.
ಹ್ಮ್
ಅಮೋಘ ಟಿವಿ ಚಾನೆಲ್ ಬಂದಿದ್ದಾರೆ ಅಂದ್ರೆ ಅವ್ರ ಭವಿಷ್ಯನೂ ತುಂಬಾ ಅಮೋಘವಾಗಿರುತ್ತೆ ಅಂತ ಅನ್ಸುತ್ತೆ. ಆ ಎಲ್ಲಾ ರೀತಿಯ ಅವ್ರ ಬೆಳವಣಿಗೆ ನಮ್ಮ ಪ್ರೋತ್ಸಾಹ ಸಹಕಾರ ಇದ್ದೇ ಇರುತ್ತೆ.
ಹೇಗೆ ಬೆಂಬಲಿಸ್ತಿದ್ರಿ ವಿದ್ಯಾರ್ಥಿಗಳಿಗೆ ಇಲ್ಲಿ?
ಅವ್ರಿಗೆ ಗುರುಕುಲ್ ಕಾಲೇಜು ಅನ್ನೋದು ಅವ್ರಿಗೊಂಥರ ಸೆಕೆಂಡ್ ಹೌಸ್ ಅಂತಾನೆ ಹೇಳ್ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೆ ಯಾವಾಗಾದ್ರೂನು ಏನಾದ್ರೂ ಡೌಟ್ಸ್ ಇದ್ರೂನು ಎಷ್ಟೊತ್ತೇ ಆದ್ರೂನು ಎಲ್ಲಾರ್ದು ಅವ್ರಿಗೆ ಫೋನ್ ನಂಬರ್ಸ್ ಇತ್ತು ಲೆಕ್ಚರರ್ಸ್ದು.
ಹ್ಮ್ ಹ್ಮ್
ಯಾವಾಗ ಬೇಕು ಒಂದ್ ಬೇಕಾದ್ರೂ ಅವಾಗ ಅವರು they can clear the doubts ಅಂತ. ಅದೇ ಇರ್ಬೇಕಲ್ಲ, ಅಲ್ಲೇ ಡೌಟ್ ರಾಣಿ ಅಂತಾನೆ ಪ್ರಸಿದ್ಧಿ ಆಗಿದ್ಲು ಅವಳು.
ಓಕೆ. ಹಾ
ಅವರು ಅವರು ಡೌಟ್ಸ್ ಯಾವಾಗನ ಹೋಗ್ಬೋದು, ಕ್ಲಿಯರ್ ಮಾಡ್ಕೊಳ ಒಂದು ಇತ್ತಿತ್ತು ನಮ್ಗೆ. ಆ ಚಾಲೆಂಜ್ ಇರೋದು ನಮ್ಗೆ.
ಹಾ
ಡೌಟ್ ಬರ್ದೇದಂಗೆ ಹೆಂಗೆ ಮಾಡೋದು ಅನ್ನೋದು ನಮಗೂ ಚಾಲೆಂಜ್ ಇರೋದು ಅವ್ರಿಗೆ ನಮ್ಗೆ.
ಹ್ಮ್ ಹ್ಮ್ ಸೊ ಈಗ ನೆಕ್ಸ್ಟ್ ಅಪ್ಕಮಿಂಗ್ ಬರೋ ಸ್ಟೂಡೆಂಟ್ಸ್ಗೆ ಹೇಗಿದೆ ಸಪೋರ್ಟ್ ಎಲ್ಲ, ಹೇಗೆಲ್ಲ ಫೆಸಿಲಿಟೀಸ್ ಮಾಡ್ತಾ ಇದ್ದೀರಾ?
ಆ, ಎಲ್ಲ ತರ ಇರುತ್ತಮ್ಮ ನಮ್ಮಲ್ಲಿ ಫೆಸಿಲಿಟೀಸ್.
ಹಾ
ಅಂದ್ರೆ ಅವ್ರಿಗೆ ಯಾವ್ದೇ ರೀತಿಯಾದಂತ ಏನ್ ಬೇಕು ಅನ್ನೋದನ್ನ ನಾವು ಮೊದ್ಲೇ ಅನ್ಕೊಂಡಿರ್ತೀವಿ, ನೋಡ್ಕೊಂಡಿರ್ತೀವಿ.
ಹ್ಮ್
ಇವ್ರಿಗೆ ಇದ್ದು ತೊಂದ್ರೆ ಆಗ್ಬಹುದೇನೋ ಅನ್ನೋ ಒಂದು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ- ಆ ತರ ಯಾವ ರೀತಿ ತೊಂದ್ರೆ ಆಗದಿದಂಗೆ ನಾವು ನೋಡ್ಕೊಳಕ್ ಇಲ್ಲಿ ಪ್ರಯತ್ನ ಮೊದ್ಲಿಂದನೂ ಮಾಡೇ ಮಾಡ್ತಾ ಇರ್ತೀವಿ ಇದ್ರಲ್ಲಿ ನಮ್ಮ ಶಾಲೆಯಲ್ಲಿ, ನಮ್ಮ ಕಾಲೇಜಲ್ಲಿ.
ಓಕೆ. ಹಾ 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 ಓಕೆ ಸರ್, ಧನ್ಯವಾದಗಳು. ತುಂಬಾ ಬಹಳ ಪ್ರೀತಿಯಿಂದ ಮಾತಾಡಿದ್ರು ಕಾಲೇಜ್ನ ಹೆಡ್ ಮಧು ಜೈನ್ ಸರ್ ಅವರು.
ಧನ್ಯವಾದ ಅಮ್ಮ.
ಸೊ ಹೇಗ್ ಅನ್ಸ್ತಾ ಇದೆ ಈಗ ನಿಮ್ಗೆ ಶರಣ್ಯ?
ಫಸ್ಟ್ಲಿಂದನೂ from past five years they are the big support for me. So ಫಸ್ಟಿಂದನೂ ತುಂಬ ಸಪೋರ್ಟ್ ಮಾಡಿದ್ದಾರೆ, ತುಂಬ ಎಂಕರೇಜ್ ಮಾಡಿದ್ದಾರೆ, ರೆಕಗ್ನೈಸ್ ಮಾಡಿದ್ದಾರೆ ನಾನು ಎಷ್ಟು ಓದ್ತೀನಿ, ಎಫರ್ಟ್ಸ್ ಹಾಕ್ತೀನಿ. ಸೊ ಅದರಿಂದ ತುಂಬ ಸಪೋರ್ಟ್ ಬಂದಿದೆ ನಂಗೆ ಮ್ಯಾನೇಜ್ಮೆಂಟ್ ಕಡೆಯಿಂದ. It's a big support. ಅದನ್ನು ಲೈಕ್ ವರ್ಡ್ಸಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. I think when it compares to other college, ನಮ್ಮ ಕಾಲೇಜಲ್ಲಿ they will ನಾವು ನಾವೇನಾದರೂ ಒಪಿನಿಯನ್ಸ್ ಶೇರ್ ಮಾಡಿದ್ರೆ, ನಮ್ಗೆ ಇಲ್ಲಿ ಕಷ್ಟ ಆಗ್ತಿದೆ, ಇದಕ್ಕೆ ಜಾಸ್ತಿ ಫೋಕಸ್ ಕೊಡಿ, ಆ ಥರ ಹೇಳಿದ್ರೆ ಕಾಲೇಜಲ್ಲಿ they will ಅದನ್ನು ಅಕ್ಸೆಪ್ಟ್ ಮಾಡಿ ಅದಕ್ಕೆ ತಕ್ಕಂತಹ ರೆಸ್ಪಾನ್ಸ್ ಬರ್ತಿತ್ತು. ಸೊ ಅದರಿಂದ ನಮಗೆ ಮೇ ಬಿ ನಾವು ಇಷ್ಟೊಂದು ಸ್ಕೋರ್ ಮಾಡಿದ್ದೀವಿ ಅಂದರೆ ಮೇ ಬಿ ಅದೇ ನನ್ನ ಮೇಯ್ನ್ ರೀಸನ್ ಅಂತ ನಾನು ಅನ್ಕೋತೀನಿ.
ಓಕೆ, ಈಗ ಮುಂದೆ ಏನ್ plan next?
Next competitive exams ಬರ್ತಿದೆ, ಅದಕ್ಕೆ ಪ್ರಿಪೇರ್ ಆಗ್ತಿದ್ದೀವಿ. And at the same time K C T, NEET ಎರಡು ಅಟೆಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮೇಯ್ನ್ ಗೋಲ್ ಇರೋದು ನೀಟ್ ಕ್ಲಿಯರ್ ಮಾಡಿ ಮೆಡಿಕಲ್ ಗೌರ್ಮೆಂಟ್ ಸೀಟ್ ಅಸ್ ಹೋಗ್ಬೇಕು.
ಹಾ ಓಕೆ ಪ್ರಜ್ಞಾ, ರಿಸಲ್ಟ್ ಕೂಡ ಬಂದಾಯ್ತು, ರಿಲೀಫ್ ಸಿಕ್ಕಾಯ್ತು.
Yes ma'am.
ಸೊ ನಿಮ್ಗ ಗುರುಗಳು ಕೂಡ ಹೇಳಿದ್ರು ಡೌಟ್ ರಾಣಿ ಅಂತ, ಯಾಕಂದ್ರೆ ಸಾಕಷ್ಟು ಡೌಟ್ ನಿಮ್ಮಲ್ಲಿ ಕ್ರಿಯೇಟ್ ಆಗ್ತಿತ್ತು. ಗುಡ್ ಹ್ಯಾಬಿಟ್ ಇದು, ಯಾಕಂದ್ರೆ ಒಂದ್ ಸಬ್ಜೆಕ್ಟ್ ಬಗ್ಗೆ ನಾವು ತಿಳ್ಕೊಬೇಕಾಗಿತ್ತು ಅಂದ್ರೆ ಅಲ್ಲಿ ಡೌಟ್ ಬಂದ್ರೆ ನಮ್ಗೆ ಕ್ಲಿಯರ್ ಆಗುತ್ತೆ. ಸೊ ಈಗ ನಾ ಮುಂದೆ ಏನು ಕನಸು ನಿಮ್ದು?
ನಾನು ಆ್ಯಕ್ಚುಲಿ ಲಾ ಮಾಡಬೇಕು ಅಂತ ಇದ್ದೀನಿ ಮ್ಯಾಮ್.
ಯಾಕೆ ಲಾ ಚೂಸ್ ಮಾಡಿದ್ರಿ?
ಅಂದರೆ ಚಿಕ್ಕ ಹುಡುಗಿ ಇದ್ದಾಗಲಿಂದ ಲಾ ಮಾಡೋಕ್ಕೆ ಇಷ್ಟ ಇತ್ತು. ಬಟ್ ಆದರೆ ಆರ್ಟ್ಸಿಗೆ ಹೋಗಬೇಕು ಅಂತ ಇದ್ದೆ. ಬಟ್ ಆದರೆ ಅಪ್ಪ ಸೈನ್ಸ್ ಮೇಲೂ ಹೋಗ್ಬೋದು ಅಂತ ಸೈನ್ಸಿಗೆ ಅವರೇ ಪ್ರೋತ್ಸಾಹ ನೀಡಿದ್ದು. ಸೊ ಅದಕ್ಕೋಸ್ಕರ ಅವ್ರ ಇಚ್ಛೆಯಂತೆ ಆಗಲಿ, ನನ್ನ ಇಚ್ಛೆನೂ ಪೂರೈ ಆಗುತ್ತೆ, ಅವ್ರದ್ದು ಈಡೇರುತ್ತೆ ಅಂತ.
ಓಕೆ, ಏನ್ ಹೇಳ್ತೀರಾ ಸ್ಟೂಡೆಂಟ್ಸ್ಗೆ, ನಿಮ್ಮ ಜೂನಿಯರ್ಸ್?
ಜೂನಿಯರ್ಸಿಗೆ ಏನು ಹೇಳೋದು ಅಂದರೆ, ಜಾಸ್ತಿ N C R T book prefer ಮಾಡೋಕ್ಕೆ ಹೇಳ್ತೀನಿ. ಆಮೇಲಿಂದ ಡೌಟ್ಸ್ ಎಲ್ಲೇ ಅರೈಸ್ ಆದರೂ ಅಲ್ಲೇ ಕೇಳೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಡೌಟ್ಸ್ ಕ್ಯಾರಿ ಮಾಡಿದಷ್ಟು ಅದು ಬರ್ಡನ್ ಆಗುತ್ತೆ ಹೊರತು ಏನೂ ಆಗಲ್ಲ.
ಅಲ್ಲ, ಈಗ ನೀವೇ ಸ್ಫೂರ್ತಿ ಅವ್ರಿಗೆ ಅಲ್ವಾ? ಯಾಕಂದ್ರೆ ಒಂದ್ ಸಬ್ಜೆಕ್ಟ್ ಬಗ್ಗೆ ಡೌಟ್ ಬಂದ್ರೆ ನೀವು ಬಿಡೋದೇ ಇಲ್ಲ ಅಂತ ನಿಮ್ಮ ಟೀಚರ್ ಕೂಡ ಹೇಳಿದ್ರು. ಸೊ ಎಸ್ ವೀಕ್ಷಕರೇ, ಕೇಳಿದ್ರಲ್ಲ, ಸೊ ರಿಸಲ್ಟ್ ಬಂದ್ಮೇಲೆ ನಾವು ಏನ್ ಮಾಡ್ಬೇಕು, ಯಾವ ತರ ನಾವು ಪ್ರಿಪೇರ್ ಆಗಿದ್ವಿ ಅಂತ ಬಹಳ ಸವಿವರವಾಗಿ ಇವರು ತಿಳಿಸ್ಕೊಟ್ರು. ಕಾರ್ಯಕ್ರಮ ಮುಂದುವರಿಯುತ್ತದೆ ಚಿಕ್ಕ ಬ್ರೇಕ್ನ ನಂತರ.
ಎಸ್, ಬ್ರೇಕ್ನ ನಂತರ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಹೇಳ್ತೀನಿ. ಇವತ್ತು ಈಗ ಇನ್ನೊಬ್ರು ವಿದ್ಯಾರ್ಥಿ, ಇನ್ನೊಂದು ಇಬ್ರು ವಿದ್ಯಾರ್ಥಿಗಳು ನಮ್ಮ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ಒಬ್ರು ಪಿ ಸಿ ಎಂ ಸಿ ಹಾಗೆ ಕಾಮರ್ಸ್ ವಿಭಾಗದ ಎಸ್ ಸಿ ಬಿ ಎ ಈ ವಿಭಾಗದ ವಿದ್ಯಾರ್ಥಿಗಳು ಈಗ ನಮ್ಮ ಪ್ಯಾನೆಲ್ ನಲ್ಲಿ ಜಾಯಿನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸೊ ಮಾನ್ಯ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೂರ್ಯ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ma'am.
Thank you ma'am.
So ಮೊದಲನೇದಾಗಿ ಇಬ್ರಿಗೂ congratulations.
Ma'am
Thank you ma'am.
ಹೇಗನ್ನಿಸ್ತಾ ಇದೆ ಮಾನ್ಯ?
ತುಂಬ ಖುಷಿ ಆಗ್ತಿದೆ. ಎಕ್ಸ್ಪೆಕ್ಟ್ ಮಾಡಿದ್ದೆ ಫೈವ್ ನೈಂಟಿ ಎಬೋ ಬರುತ್ತೆ ಅಂತ, ಅದೇ ಥರ ಬಂತು. ಖುಷಿ ಆಯಿತು ತುಂಬ.
ಸೊ ಫೈವ್ ನೈಂಟಿ ಒನ್ ತಗೊಂಡ್ರಲ್ಲ, ಹೇಗೆ ಅನ್ಸ್ತಾ ಇತ್ತು? ಅಂದ್ರೆ ಇನ್ನ ನಾನು ಸ್ಕೋರ್ ಮಾಡ್ಬೇಕಾಗಿತ್ತು ಅಂತ ಏನಾದ್ರು ಅನ್ಸ್ತಾ?
ಏನಿಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದೆ ಇಷ್ಟು ಬರುತ್ತೆ, ಫೈವ್ ನೈಂಟಿ ಎಬೋ ಬರುತ್ತೆ ಅಂತ.
ಹ್ಮ್ ಸ್ಯಾಟಿಸ್ಫೈಡ್, ಏನು ವರಿ ಇಲ್ಲ.
ಸ್ಯಾಟಿಸ್ಫೈ. ಏನಿಲ್ಲ.
ಓಕೆ ಸೂರ್ಯ, ನಿಮ್ಮ ಮಾರ್ಕ್ಸ್ ಬಗ್ಗೆ ಏನು ಹೇಳ್ತೀರಾ?
ಫೈವ್ ನೈಂಟಿ ಅಬೋವ್ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಫೈವ್ ಏಯ್ಟಿ ಏಯ್ಟ್ ಬಂತು.
ಹಾ,
ಖುಷಿ ಇದೆ ಸರ್.
ಎಲ್ಲಿ ಹೋಯ್ತು ಮಾರ್ಕ್ಸ್? ಏನಾದ್ರು ನೋಡಿದ್ರ ಎಲ್ಲಿ ಹೋಯ್ತು ಅಂತ?
ಫಿಸಿಕ್ಸಲ್ಲಿ ಹೋಗಿದ್ದೆ.
ಹೋಗಿದೆ. ಹೇಗೆ ಗೊತ್ತಾಯ್ತು ಅಂದ್ರೆ ಎಕ್ಸಾಮ್ ಬರೆಯೋವಾಗ್ಲೇ ಗೊತ್ತಾಯ್ತಾ ಇಲ್ಲಿ ಹೋಗುತ್ತೆ ಮಾರ್ಕ್ಸ್ ಅಂತ?
ಎಕ್ಸಾಮ್ ಬರ್ದು ಎಕ್ಸಾಮ್ ಬರ್ದು ಬಂದಮೇಲೆ ಗೊತ್ತಾಯಿತು ಐದು ಮಾರ್ಕ್ಸ್ ಹೋಗುತ್ತೆ ಅಂತ.
ಹಾ,
ಸ್ವಲ್ಪ ಬೇಜಾರಾಗಿದೆ.
ಸ್ವಲ್ಪ ಬೇಜಾರು. ಅಂದ್ರೆ ಇನ್ನ ಸಫಿಶಿಯೆಂಟ್ ಅಂದ್ರೆ ನಿಮ್ಗೆ ಇಲ್ಲ ಇಷ್ಟು ಮಾರ್ಕ್ಸ್ ಬಂದಿದೆ ಅಂತ, ಇನ್ನ ಜಾಸ್ತಿ ಬರ್ಬೇಕಾಗಿತ್ತು ಸ್ಕೋರ್ ಅಂತ. ಸೊ ಹೇಗಿತ್ತು ಪ್ರಿಪ್ರೇಷನ್ ಎಲ್ಲ? ಫಿಸಿಕ್ಸ್ ಯಾವ ತರ ಓದ್ಕೊಂಡಿದ್ರಿ? ಬಿ ಕಾಮ್ ಹೇಳಿ, ಫಿಸಿಕ್ಸ್ ಅನ್ನ ಹೇಗೆ ನೀವು ಪ್ರಿಪೇರ್ ಆಗಿದ್ರಿ?
ಟೀಚಿಂಗ್ ಮಾಡೋವಾಗಲೇ ಫಿಫ್ಟಿ ಪರ್ಸೆಂಟ್ ಅರ್ಥ ಆಗ್ತಿತ್ತು ನನಗೆ.
ಹಾ
ಡೈಲಿ ಮನೆಗೆ ಹೋಗಿ ಡೈಲಿ ಓದ್ಕೊತಿದ್ದೆ.
ಹಾ
ಡೌಟ್ಸ್ ಬಂದಾಗ ಟೀಚರಿಗೆ ಯಾವಾಗ ಬೇಕಿರೋ ಅವಾಗ ಫೋನ್ ಮಾಡಿ ಡೌಟ್ಸ್ ಕ್ಲಿಯರ್ ಮಾಡ್ಕೊತಿದ್ದೆ.
ಹಾ ಓಕೆ. ಮಾನ್ಯ, ನೀವು ಹೇಗೆ ಪ್ರಿಪೇರ್ ಆಗ್ತಾ ಇದ್ರಿ ಲ್ಯಾಂಗ್ವೇಜಸ್ ಅಲ್ಲಿ?
ಅಂದರೆ ಎಲ್ಲ ಸಬ್ಜೆಕ್ಟ್ಗೂ ಈಕ್ವಲ್ ಇಂಪಾರ್ಟೆನ್ಸೇ ಕೊಡ್ತಾ ಇದ್ದೆ. ಮತ್ತು ಕ್ಲಾಸಲ್ಲಿ ಎಷ್ಟು ಕಾನ್ಸಂಟ್ರೇಟ್ ಮಾಡ್ತೀವೋ ಅಷ್ಟು ಯೂಸ್ ಆಗುತ್ತೆ ನಮಗೆ. ಎಷ್ಟು ಅಲ್ಲೇ ಗಮನ ಇಟ್ಟು ಕೇಳಿರ್ತೀವೋ ಅಷ್ಟು ಮನೆಯಲ್ಲಿ ವರ್ಕು ಕೂಡ ರೆಡ್ಯೂಸ್ ಆಗುತ್ತೆ.
ಹ್ಮ್
ಡೈಲಿ ಅವತ್ತಿಂದ ಅವತ್ತೇ ಕಂಪ್ಲೀಟ್ ಮಾಡಿಕೊಂಡ್ರೆ ಪೋರ್ಷನ್ಸ್ ಎಲ್ಲ ಫೈನಲ್ಲಿಗೆ ತುಂಬ ಈಸಿ ಆಗುತ್ತೆ. ಅದು ಪೆಂಡಿಂಗ್ ಉಳಿಸ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಯಾವಾಗಲೂ ಕ್ಲಾಸಲ್ಲಿ ಎಷ್ಟು ಜಾಸ್ತಿ ಕಾನ್ಸಂಟ್ರೇಷನಿಂದ ಪಾಠ ಕೇಳ್ತೀವಿ, ಡೌಟ್ಸ್ ಕ್ಲಾರಿಫೈ ಮಾಡ್ಕೋತೀವೋ ಅಷ್ಟು ಯೂಸ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಬ್ಜೆಕ್ಟ್ ಅಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಎಷ್ಟೆಷ್ಟು ಮಾರ್ಕ್ಸ್ ಬಂದಿದೆ?
ಅಕೌಂಟೆನ್ಸಿ ಹಂಡ್ರೆಡ್ ಬಂದಿದೆ, Kannada ninety nine, English ninety eight,
ಹ್ಮ್ ಹ್ಮ್ ಎಲ್ಲಿ ಹೋಯ್ತು ಒಂದ್ ಮಾರ್ಕ್ಸ್?
ಮೇ ಬಿ ಗ್ರಾಮರಲ್ಲಿ ಹೋಗಿರಬೇಕು.
Okay,
English ninety eight, statistics ninety six, ಮತ್ತು economics ninety nine, business studies ninety nine.
Economics ಅಂದ್ರೆ ಬಹಳ ಫೇವ್ರೇಟಾ ಹೇಗೆ?
ಇಷ್ಟನೇ, ಎಲ್ಲ ಸಬ್ಜೆಕ್ಟು ಇಷ್ಟನೇ.
ಇಷ್ಟಾನೆ. ಓಕೆ, ಅದರಲ್ಲಿ ಒಂದು ಮಾರ್ಕ್ಸ್ ಮಾತ್ರ ಕಮ್ಮಿ ಆಗೈತಲ್ಲ, ಅದಕ್ಕೆ ಜಾಸ್ತಿ ಫೋಕಸ್ ಮಾಡಿದ್ರ?
ಹಾಗೇನಿಲ್ಲ, ಎಲ್ಲ ಸಬ್ಜೆಕ್ಟ್ಗೂ ಈಕ್ವಲ್ ಇಂಪಾರ್ಟೆನ್ಸೇ ಕೊಟ್ಟಿದ್ದೆ. ಅದು ಥಿಯರಿ ಪಾರ್ಟ್ ಅಲ್ವಾ, ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ. ಅಂದರೆ ಮ್ಯಾಥಮೆಟಿಕ್ಸ್ ಥರ ಸ್ಟ್ಯಾಟಿಸ್ಟಿಕ್ಸ್, ಅಕೌಂಟ್ಸ್ ಅಂದರೆ ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಕ್ಯಾಲ್ಕುಲೇಟಿವ್ ಬೆಸ್ಟು, ಬೇಗ ಕಲಿಬೋದು. ಥಿಯರಿ ಪಾರ್ಟ್ ಅಂದರೆ ಅದು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಹ್ಮ್
ಅದರಿಂದ ಅದಕ್ಕೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದರೆ ಯೂಸ್ ಆಗುತ್ತೆ ಅಂತ.
ಓಕೆ ಸೂರ್ಯ, ಈಗ ಸಬ್ಜೆಕ್ಟಲ್ಲಿ ನೀವು ಫಿಸಿಕ್ಸಲ್ಲಿ ಸ್ವಲ್ಪ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ಬೇಜಾರಾಗಿದ್ರಿ. ಇನ್ನು ಮಿಕ್ಕಿದ ಸಬ್ಜೆಕ್ಟಲ್ಲಿ ಹೇಗೆ ಓದ್ಕೊಂಡ್ರಿ, ಯಾವ ಥರ ಮಾಡೆಲ್ ಕ್ವಶನ್ ಪೇಪರ್ ರೆಫರ್ ಮಾಡಿದ್ರಿ?
ಕಾಲೇಜಲ್ಲೇ five five to four four to five preparatories ಕೊಟ್ಟಿದ್ದರು.
ಹ್ಞೂ
ಲಾಸ್ಟ್ ಟೆನ್ ಇಯರ್ಸಿಂದ ಎಲ್ಲ ಕ್ವಶನ್ ಪೇಪರು ರೆಫರ್ ಮಾಡ್ತಿದ್ದೆ.
ಟೆನ್ ಇಯರ್ಸಿಂದ ಮಾಡ್ತಿದ್ರಾ? ಓಕೆ, ಹಾಂ ಹಾಂ.
ಹೌದು, ಟೂ ತೌಸಂಡ್ ಫೋರ್ಟೀನಿಂದ ಮಾಡ್ತಿದ್ದೆ.
ಸೊ ಹೇಗೆ ಅನಿಸ್ತಿತ್ತು ಅಂದರೆ ನೀವು ಎಕ್ಸಾಮ್ ಹಾಲಲ್ಲಿ ಕೂತಾಗ ನಾನು ಮಾಡೆಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ದು ಈಸಿ ಆಯ್ತಪ್ಪ ಅಂತ ಅನಿಸ್ತಿತ್ತಾ?
ತುಂಬ ತುಂಬ ಹೆಲ್ಪ್ ಆಯಿತು.
ಸೊ ಟೀಚರ್ಸ್ ಎಲ್ಲ ಹೇಗೆ ಸಪೋರ್ಟ್ ಮಾಡ್ತಿದ್ರು ನಿಮಗೆ?
ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು. ಯಾವಾಗ ಬೇಕಿರೋ ಅವಾಗ ಡೌಟ್ ಕ್ಲಾರಿಫೈ ಮಾಡ್ಕೊಬೋದಿತ್ತು.
ಹ್ಞೂ
ಕನ್ಸೆಪ್ಚುಯಲ್ ಬೇಸ್ಡ್ ಎಲ್ಲ ಸಬ್ಜೆಕ್ಟ್ಸು ತುಂಬ ಕ್ಲಿಯರಾಗಿ ಪಾಠ ಮಾಡ್ತಿದ್ರು. ಅಂದರೆ ಕ್ಲಾಸ್ ಮಾಡೋವಾಗಲೇ ನಮಗೆ ಫಿಫ್ಟಿ ಪರ್ಸೆಂಟ್ ಅರ್ಥ ಆಗ್ತಿತ್ತು.
ಹ್ಞೂ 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 ಜಾಸ್ತಿ ಯಾವ್ದು ಕನ್ಫ್ಯೂಷನ್ಸ್ ಬರೋದು?
ಜಾಸ್ತಿ ಅದೇ core subjects P C M ಜಾಸ್ತಿ ಡೌಟ್ಸ್ ಬರೋದು. ಲ್ಯಾಂಗ್ವೇಜಸ್ ತುಂಬ ಈಸಿ ಇತ್ತು.
ಹ್ಞೂ ಹ್ಞೂ ಮ್ಯಾಥಮೆಟಿಕ್ಸ್ ಹೇಗಿತ್ತು ಕ್ವಶನ್ ಪೇಪರ್ ಎಕ್ಸಾಮಲ್ಲಿ?
ನೋಡಿದ ತಕ್ಷಣ ಔಟ್ ಆಫ್ ಔಟ್ ಬರುತ್ತೆ ಅಂತ ಅಲ್ಲೇ ಫಿಕ್ಸ್ ಆಗಿದ್ದೆ.
ಅಬ್ಬಾ, ಹಾಂ ಹಾಂ, ಎಷ್ಟು ಮಾರ್ಕ್ಸ್ ತೆಗೆದ್ರಿ ಅದರಲ್ಲಿ?
ಔಟ್ ಆಫ್ ಔಟ್ ಬಂದಿದೆ.
ಹಂಡ್ರೆಡ್ಗೆ ಹಂಡ್ರೆಡ್ ತೆಗೆದ್ರಾ? ಮಾತಾಡೋದೇ ಇಲ್ಲ ಇದ್ರ ಬಗ್ಗೆ ನಾವು. <laughs> ಯಾವ ಥರ ಪ್ರಿಪೇರ್ ಆಗಿದ್ರಿ ಅಂತ? ಮ್ಯಾಥಮೆಟಿಕ್ಸ್ ಅಂದರೆ ಸ್ವಲ್ಪ ಕಷ್ಟನೇ, ಎಷ್ಟೋ ಜನಕ್ಕೆ ಸ ಫೇವ್ರೇಟ್ ಇದ್ರೂ ಎಲ್ಲ ಒಂದು ಕಡೆಗೆ one or two or marks ಹೋಗೇ ಹೋಗುತ್ತೆ. ಸೊ ನೀವು ಹಂಡ್ರೆಡ್ಗೆ ಹಂಡ್ರೆಡ್ ತೆಗ್ದಿರಿ ಅಂದರೆ ಹೆಂಗೆ ಪ್ರಿಪೇರ್ ಮಾಡಿದ್ರಿ ನೀವು ಅಂತ?
ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದರು.
ಹಾಂ
ಇಂಪಾರ್ಟೆಂಟ್ ಕ್ವಶನ್ಸ್ ಎಲ್ಲ ನಮಗೆ ಡೈಲಿ ಕಳಿಸೋರು ವಾಟ್ಸಪ್ಪಲ್ಲಿ, ಅದನ್ನು ಪ್ರಿಪೇರ್ ಆಗ್ತಿದ್ವಿ.
ಹಾಂ ಹಾಂ ಹ್ಞೂ
ಟೀಚರ್ಸ್ ತುಂಬ ಸಪೋರ್ಟ್ ಮಾಡಿದರು.
ಮನೇಲಿ ಪೇರೆಂಟ್ಸ್ ಸಪೋರ್ಟ್ ಹೇಗಿತ್ತು?
ಮನೇಲಿ ಫುಲ್ ಫ್ರೀಡಮ್ ಕೊಟ್ಟಿದ್ರು. ಮನೇಲಿ ಓದು ಓದು ಅಂತ ಸ್ಟ್ರೆಸ್ ಮಾಡ್ತಿರ್ಲಿಲ್ಲ,
ಹ್ಞೂ ಹಾಂ, ಒಟ್ಟಲ್ಲಿ ಮನ್ಸಿಗೆ ಬಂದಂಗೆ ಟೈಮ್ ಮಾಡ್ಕೊಂಡು ಓದೋದು, ಸಕ್ಸಸ್ ಆಗ್ತಿತ್ತು ಅಲ್ಲಿಗೆ.
ತುಂಬ ಸಪೋರ್ಟ್ ಮಾಡಿದ್ರು.
ಎಸ್ ಮಾನ್ಯ, ಈಗ ಸಬ್ಜೆಕ್ಟಲ್ಲೆಲ್ಲ ಚೆನ್ನಾಗೇ ಮಾರ್ಕ್ಸ್ ತೆಗ್ದಿದ್ದೀರಾ. ನೀವು ಹೇಗೆ ಓದ್ಕೊಳ್ಳೋಕ್ಕೆ ಒಂದು ಶೆಡ್ಯೂಲ್ ಮಾಡ್ತಿದ್ರಿ? ಡೇಯಲ್ಲಿ ಯಾವ ಎಷ್ಟು ಅವರ್ಸ್ ಓದ್ತಾ ಇದ್ರಿ, ನೈಟಲ್ಲಿ ಎಷ್ಟು ಅವರ್ಸ್ ಓದ್ತಾ ಇದ್ರಿ?
ಆ ಥರ ಪರ್ಟಿಕ್ಯುಲರ್ ಆಗಿ ಏನೂ ಶೆಡ್ಯೂಲ್ ಇರಲಿಲ್ಲ.
ಹ್ಞೂ
ಅಂದರೆ ಅದು ಪೋರ್ಷನ್ಸ್ ಮೇಲೆ ಡಿಪೆಂಡ್ ಆಗ್ತಿತ್ತು.
ಹಾಂ
ಎಕ್ಸಾಮಿಗೆ ಯಾವ ಎಷ್ಟು ಪೋರ್ಷನ್ಸ್ ಇರ್ತಿತ್ತು ಅದ್ರ ಮೇಲೆ ಡಿಪೆಂಡ್ ಆಗ್ತಿತ್ತು. ಪರ್ಟಿಕ್ಯುಲರ್ ಆಗಿ ಇಷ್ಟೇ ಅವರ್ ಆ ಥರ ಏನು ಶೆಡ್ಯೂಲ್ ಪರ್ಟಿಕ್ಯುಲರ್ ಆಗಿ ಆ ಥರ ಏನಿರಲಿಲ್ಲ.
ಹಾಂ,
ನಾರ್ಮಲ್ ಆಗಿ ಅಂದರೆ ಯಾವಾಗ ಮೂಡ್ ಫ್ರೆಶ್ ಆಗಿರುತ್ತೋ ಆವಾಗ ಓದಿ ಕಾನ್ಸಂಟ್ರೇಷನ್ನಿಂದ ಓದಿದ್ರೆ ಅದು ಸಾಕು.
ಟ್ಯೂಷನ್ ಕ್ಲಾಸಸ್ ಎಲ್ಲ ಹೋಗ್ತಿದ್ರಾ?
ಇಲ್ಲ, ಆ ಥರ ಎಲ್ಲ ಏನೂ ಹೋಗ್ತಿರ್ಲಿಲ್ಲ. ಕಾಲೇಜ್ ಅಷ್ಟೇ ಮತ್ತು ಬುಕ್ಸ್.
ಸ್ಟ್ಯಾಟಿಸ್ಟಿಕ್ಸ್ ಸಬ್ಜೆಕ್ಟ್ ಬಗ್ಗೆ ಏನು ಅನ್ಸುತ್ತೆ? ಎಷ್ಟು ಮಾರ್ಕ್ಸ್ ತೆಗ್ದಿದ್ರಿ ಅದರಲ್ಲಿ?
ಅದು ನೈಂಟಿ ಸಿಕ್ಸ್ ಬಂತು.
ಹ್ಞೂ
ನೈಂಟಿ ನೈನ್ ಇಲ್ಲ ಹಂಡ್ರೆಡ್ ಬರುತ್ತೆ ಅಂದ್ಕೊಂಡಿದ್ದೆ, ಮಿಸ್ಸಾಗಿ ಹೋಗಿದೆ, ಪರವಾಗಿಲ್ಲ.
ಹ್ಮ್ ಮಿಸ್ ಆಗಿ ಹೋಯ್ತು ನಾಲ್ಕು ಮಾರ್ಕ್ಸ್. ಸೊ ಅದಕ್ಕೆ ಜಾಸ್ತಿ ಫೋಕಸ್ ಮಾಡ್ಲಿಲ್ಲ ಅಂತ ಅನಿಸ್ತಾ ನಿಮ್ಗೆ?
ಹಾಗೇನಿಲ್ಲ, ಮಾಡ್ತಿದ್ದೆ ಎಲ್ಲದಕ್ಕೂ focus, but exam point of view ಅಂದರೆ ಆ ಮೂಮೆಂಟಲ್ಲಿ ನಾವು ಕ್ಯಾಲ್ಕುಲೇಷನ್ ಮಾಡುವಾಗ ಎಲ್ಲಾದರೂ ಮಿಸ್ ಆಗಿರುತ್ತೆ ಟೆನ್ಷನಲ್ಲಿದ್ದಾಗ, ಮೇ ಬಿ ಅದರಿಂದ ಹೋಗಿರುತ್ತೆ ಅನ್ಕೋ.
ಹಾ. ಸೊ ಈಗ ಎಕ್ಸಾಮ್ ಹಾಲಲ್ಲಿ ಕೂತಿರ್ತೀರಾ, ಕ್ವೆಶನ್ ಪೇಪರ್ ಫಸ್ಟ್ ಫೋಕಸ್ ಮಾಡ್ತೀರಾ ಅಥವಾ ಫಸ್ಟ್ ಹಾಗೆ ಬರೀ ಬರ್ಕೊಂಡು ಹಂಗೆ ಹೋಗ್ತಾ ಇರ್ತೀರಾ ಹೇಗೆ?
ಇಲ್ಲ, ಫಿಫ್ಟೀನ್ ಮಿನಿಟ್ಸ್ ಕ್ವಶನ್ ಪೇಪರಿಗೆ ಫೋಕಸ್ ಮಾಡಬೇಕಂತ ಇದ್ದೇ ಇರುತ್ತೆ ಅಲ್ಲ, ಆದ್ದರಿಂದ four to five times question ಪೇಪರ್ನ ಕರೆಕ್ಟಾಗಿ ಗ್ಲ್ಯಾನ್ಸ್ ಮಾಡಿಕೊಂಡಾಗ ಈಸಿ ಆಗುತ್ತೆ ಬರಿಬೇಕಾದ್ರೆ ಅಂತ.
ಹಾ. ಹ್ಮ್
ಟೈಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಾಗುತ್ತೆ. ಇಲ್ದಿದ್ರೆ ತುಂಬಾ ಸ್ಟಾರ್ಟಿಂಗಲ್ಲೇ ಬರ್ಕೊಂಡು ಹೋಗ್ಬಿಟ್ರೆ ಆಗ ರಶ್ ಆಗಿಬಿಟ್ರೆ ಕನ್ಫ್ಯೂಷನ್ಸ್ ಎಲ್ಲ ಜಾಸ್ತಿ.
ಹ್ಮ್ ಸ್ವಲ್ಪ ಕನ್ಫ್ಯೂಷನ್ಸ್ ಬರುತ್ತೆ, ಟೆನ್ಷನ್ ಆಗುತ್ತೆ. ಓಕೆ,
ಅದಕ್ಕೆ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಕೂಲಾಗಿ ಬರೆದಾಗ ಈಸಿಯಾಗಿ ಮಾಡ್ಬೋದು.
ಕೂಲ್ ಅನ್ನೋದು ಮೈಂಡಲ್ಲಿ ಇರಬೇಕು ಅಂತ. ಓಕೆ ಸೂರ್ಯ ಅವರೇ, ನಿಮ್ಗೆ ಎಷ್ಟು ಕೂಲ್ ಇತ್ತು ಎಕ್ಸಾಮ್ ಅಲ್ಲಿ?
ತುಂಬ ಕಾಮ್ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿದ್ದೆ.
ಹಾ
ಪೇಪರ್ ನೋಡಿದ ತಕ್ಷಣ ಅನಿಸ್ತಿತ್ತು ನನ್ನ ಎಫರ್ಟ್ಸ್ ಪ್ರಕಾರನೇ ಬಂದಿದೆ ಕ್ವಶನ್ಸ್ ಅಂತ.
ಹಾ.
ತುಂಬ ಕೂಲಾಗಿದೆ.
ಸೊ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಹೇಗೆ ಪ್ರಿಪೇರ್ ಆಗಿ ಹೋಗ್ತಾ ಇದ್ರಿ? ಅಂದ್ರೆ ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಕೆಲವ್ರು ಏನ್ ಮಾಡ್ತಾರೆ, ಈಗ ಎಕ್ಸಾಮ್ಗೆ ಏನೋ ಒನ್ ಅವರ್ ಇರುತ್ತೆ, ಹಾಗೆ ನೋಟ್ಸ್ ಇಟ್ಕೊಂಡು ಓದ್ತಾ ಹೋಗ್ತಾ ಇರುತ್ತಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ನೀವು?
ಆ ಥರ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಮ್
ಎಕ್ಸಾಮ್ ಇದೆ ಅಂದರೆ ಒಂದು ಪ್ರೀವಿಯಸ್ ಡೇ ಏನೂ ಓದಬಾರ್ದು. ನಾವು ಏನು ಎಷ್ಟು ಓದಿದ್ದೀವೋ ಅದು ಅಷ್ಟನ್ನು ಮಾತ್ರ ರಿವೈಸ್ ಮಾಡೋಕ್ಕೆ ಟ್ರೈ ಮಾಡಬೇಕು.
ಹ್ಮ್
ಆದಷ್ಟು ಮೆಡಿಟೇಟ್ ಮಾಡೋಕ್ಕೆ ಟ್ರೈ ಮಾಡಬೇಕು.
ಹ್ಮ್ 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 ಈಗ ಸಬ್ಜೆಕ್ಟ್ ಅಲ್ಲಿ ಸಿಂಪಲ್ ಆಗಿ ಲಾಜಿಕ್ ಯೂಸ್ ಮಾಡೋದಾದ್ರೆ ಯಾವ ತರ ನಾವು ಸ್ಟಡಿ ಪ್ರಿಪೇರ್ ಆಗಬೇಕು ಅಂತ? ಲೈಕ್ ಈಗ ಒಂದು ಕ್ವಶನ್ ಪೇಪರ್ ಇರುತ್ತೆ, ಒಂದಷ್ಟು ಡ್ಯೂರೇಷನ್ಗಳಿರುತ್ತೆ, ಡೆಫಿನಿಷನ್ಸ್ಗಳಿರುತ್ತೆ. ಸೊ ಫಸ್ಟ್ ಡ್ಯೂರೇಷನ್ ಅಂತ ಬಂದಾಗ ನಾವು ಹೇಗೆ ಲಾಜಿಕ್ ಅನ್ನ ಯೂಸ್ ಮಾಡಬೇಕು, ಈ ತರ ನೀವು ಹೇಗೆ ಮಾಡ್ತಿದ್ರಿ ಅಂತ. ಈಗ ಮ್ಯಾಥಮೆಟಿಕ್ಸ್ ಅಲ್ಲಿ ಬಂದಾಗ ಡ್ಯೂರೇಷನ್ಸ್ ಎಲ್ಲ ಇರುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಡ್ಯೂರೇಷನ್ ಗೊತ್ತಾಗಲ್ಲ, ಇದೇನಪ್ಪ ಅಂತ ಗೊತ್ತಾಗಲ್ಲ ಅಂತ ಹೋಗ್ಬಿಡ್ತಾರೆ. ಕೆಲವ್ರು ಏನ್ ಮಾಡ್ತಾರೆ, ಡ್ಯೂರೇಷನ್ ಗೊತ್ತಿಲ್ಲ ಅಂದ್ರೂ ಫಾರ್ಮುಲಾ ಬರ್ದು ಬರ್ತಾರೆ. ಸೊ ಈ ಯಾವ್ದು ಕರೆಕ್ಟ್ ಇದ್ರಲ್ಲಿ ನಿಮ್ಗೆ ಅನ್ಸೋದು? ಅಂದ್ರೆ ನೀವು ಹೇಗ್ ಮಾಡ್ತಿದ್ರಿ ಅಂತ? ಯಾಕಂದ್ರೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೆಗ್ದಿದ್ದೀರಾ. ಸೊ ನಾವು ಡ್ಯೂರೇಷನ್ ಬರ್ದು ಬಂದ್ರೆ ಬೆಟರ, ಆದ್ರೆ ಡ್ಯೂರೇಷನ್ ಅಲ್ಲಿ ಫಾರ್ಮುಲಾ ಹಾಕಿ ಬರ್ದು ಬಂದ್ರೆ ಬೆಟರ, ಏನೂ ಗೊತ್ತಿಲ್ಲಪ್ಪ ಅಂತ ಹಾಗೆ ಬಿಟ್ಟು ಬರೋದು ಬೆಟರ?
ಫಾರ್ಮುಲಾ ಬರ್ದು ಬಂದರೆ ಬೆಟರ್.
ಬೆಟರ್. ಸೊ ನಿಮ್ಗೆ ಯಾವತ್ತಾದ್ರೂ ಹಂಗೆ ಮಾಡಿದ್ರ? ಯಾಕಂದ್ರೆ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೆಗ್ದಿದ್ದೀರಾ. ಸೊ ಹೇಗೆ ರೆಡಿ ಮಾಡ್ಕೊಳ್ತಿದ್ರಿ ಎಲ್ಲ? ಯಾಕಂದ್ರೆ ಮ್ಯಾಥಮೆಟಿಕ್ಸ್ಗೆ ನಾನು ಫೋಕಸ್ ಯಾಕೆ ಕೊಡ್ತಿದ್ದೀನಿ ಅಂದ್ರೆ, ಎಷ್ಟೋ ಜನ ಸ್ಟೂಡೆಂಟ್ಸ್ ಮ್ಯಾಥಮೆಟಿಕ್ಸ್ ಅಲ್ಲೇನೆ ಉಲ್ಟಾ ಆಗ್ತಿರ್ತಾರೆ, ಅಂದ್ರೆ ಗೊತ್ತಾಗಲ್ಲ, ಜಾಸ್ತಿ ಕನ್ಫ್ಯೂಷನ್ಸ್ ಬರುತ್ತೆ. ನೀವು ಹೇಗೆ ಈಸಿ ಮೆಥಡ್ ಅಲ್ಲಿ ಪ್ರಿಪೇರ್ ಆಗ್ತಿದ್ರಿ?
ಈಸಿ ಮೆಥಡ್ ಅಂತ ಏನಿಲ್ಲ, ನನಗೆ ಯಾವ ಮೆಥಡ್ ಬರುತ್ತೋ ಅದರಲ್ಲಿ ಪ್ರಿಪೇರ್ ಆಗ್ತಿದ್ದೆ. ತುಂಬ ಇಷ್ಟಪಟ್ಟು ಓದ್ತಿದ್ದೆ ಮ್ಯಾಥ್ಸ್ನ.
ಹಾ ಹಾ ಓಕೆ ಓಕೆ ಮಾನ್ಯ, ನಿಮಗೆ ಯಾವಾಗ ಕನ್ಫ್ಯೂಷನ್ಸ್ ಬಂದಿದೆ? ಕನ್ಫ್ಯೂಷನ್ಸ್ ಬಂದಾಗ ಟೀಚರ್ಸ್ ನಿಮಗೆ ಹೇಗೆ ಎಲ್ಲ ಕ್ಲಿಯರ್ ಮಾಡ್ತಿದ್ರು, ಡೌಟ್ಗಳು ಕ್ಲಿಯರ್ ಮಾಡ್ತಿದ್ರು, ಹೇಗೆ ಸಪೋರ್ಟ್ ಮಾಡ್ತಿದ್ರು?
ಅಂದರೆ ಟೀಚರ್ಸಿಗೆ ಯಾವಾಗ ಡೌಟ್ ಕೇಳಿದ್ರು ಅವರೇನು ಈಗ ಹೇಳಲ್ಲ ಆಮೇಲೆ ಬನ್ನಿ ಆ ಥರ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ.
ಹ್ಮ್
ಯಾವಾಗ ಕೇಳಿದ್ರು ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಯಿದ್ರು.
ಹ್ಮ್
ಏನೇ ಡೌಟ್ಸ್ ಇದ್ದು ಕ್ಲಾಸಲ್ಲಿ ಕ್ಲಾರಿಫೈ ಮಾಡ್ತಾಯಿದ್ರು, ಇಲ್ಲ ಬ್ರೇಕ್ ಅವರ್ಸಲ್ಲಿ ಇಲ್ಲ ಕಾಲ್ ಮಾಡಿದ್ರೂ ಕ್ಲಾರಿಫೈ ಮಾಡಿಕೊಡೋರು. ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೂ ಅವರಾದರೂ ತಿಳ್ಕೊಂಡು ಬಂದಿನೂ ಕ್ಲಾರಿಫೈ ಮಾಡಿ ಹೇಳ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಎಲ್ಲ ಟೀಚರ್ಸು, ನಮ್ಮಷ್ಟೇ ಅವರು ಎಫರ್ಟ್ ಹಾಕ್ತಾಯಿದ್ರು.
ಸೊ ಮುಂದೆ ಏನು ಪ್ಲ್ಯಾನ್, ಲೈಕ್ ಏಮ್ಸ್, ಆಂಬಿಷನ್ಸ್ ಏನು ಮುಂದೆ?
ನಾನು ಎಮ್ ಬಿ ಎ ಮಾಡಬೇಕಂತ ಇದ್ದೀನಿ.
M B A. Okay, M B A ಯಾಕೆ ಚೂಸ್ ಮಾಡಿದ್ರಿ?
ಯೂಶ್ವಲಿ ನನಗೆ ಲೀಡರ್ಶಿಪ್ ಅಂದರೆ ತುಂಬ ಇಷ್ಟ ಇತ್ತು, ಅಂದರೆ ಮ್ಯಾನೇಜ್ಮೆಂಟ್ ಸೈಡು ಮತ್ತು ಲೀಡರ್ಶಿಪ್ ಅಂದರೆ ಅದಕ್ಕೆ ಎಮ್ ಬಿ ಎ.
ಹಾಂ, ಎಸ್, ಸೂರ್ಯ ಅವ್ರಿಗೆ ಒಂದ್ ಕಡೆಯಿಂದ ಬೇಜಾರಿದೆ ಫಿಸಿಕ್ಸ್ ಅಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ, ಬಟ್ ನನಗೆ ಖುಷಿ ಇರೋದು ಮ್ಯಾಥಮೆಟಿಕ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಮಾರ್ಕ್ಸ್ ತೆಗ್ದವ್ರೆ ಅಂತ. ಸೊ ಮುಂದೆ ಏನ್ ಪ್ಲಾನ್, ಏನ್ ಆಗ್ಬೇಕು ಅನ್ನೋ ಕನಸು?
ಮುಂದೆ ಇಂಜಿನಿಯರಿಂಗ್ ಮಾಡಬೇಕಂತ.
ಇಂಜಿನಿಯರಿಂಗ್. ಯಾಕೆ?
ಚಿಕ್ಕ ವಯಸ್ಸಿಂದ ಆಸೆ ಇತ್ತು ಇಂಜಿನಿಯರಿಂಗ್ ಮಾಡಬೇಕು.
ಓಕೆ, ಇಂಜಿನಿಯರಿಂಗ್ ಅಲ್ಲಿ ಯಾವ ಬ್ರಾಂಚ್?
ಸಾಫ್ಟ್ವೇರ್ ತೊಗೊಳೋಣ.
ಸಾಫ್ಟ್ವೇರ್ ಕನ್ಸಾಗಿತ್ತ ಅದು? ಸೊ ಈಗ ನಿಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ, ನಿಮ್ಮ ಕಾಲೇಜ್ ಸ್ಟೂಡೆಂಟ್ಸ್ ಆಗಿರಲಿ, ಈಗ ನೆಕ್ಸ್ಟ್ ಬರುವಂತ ನಿಮ್ಮ ಜೂನಿಯರ್ಸ್ ಆಗಿರಲಿ, ಏನು ಹೇಳ್ತೀರಾ ಅವ್ರಿಗೆ ಸಬ್ಜೆಕ್ಟ್ ಹೇಗೆ ನಾವು ಪ್ರಿಪೇರ್ ಆಗಬೇಕು ಅನ್ನೋದಕ್ಕೆ?
ಕ್ಲಾಸಲ್ಲಿ ಅಟೆಂಟಿವ್ ಆಗಿದ್ದು ಕ್ಲಾಸ್ ಕೇಳಬೇಕು.
ಹ್ಮ್
ಅವತ್ತಿಂದ ಅವತ್ತು ಹೋಗಿ ಅದನ್ನು ಸಾಲ್ವ್ ಮಾಡಬೇಕು, ಅಂದರೆ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ಸಾಕು.
ಹ್ಮ್ Practice make man perfect. Prove ಮಾಡ್ತೀರಾ? <laughs> ಪ್ರೂವ್ ಆಗಿದೆ, ಆಗ್ ಆಗ್ಲೇ ಇದು. <laughs> ಎಸ್, ಓಕೆ, ನೀವೇನು ಹೇಳ್ತೀರಾ ಸ್ಟೂಡೆಂಟ್ಸ್ಗೆ?
ಅದೇ ಎಲ್ಲ ಸಬ್ಜೆಕ್ಟ್ಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು ಮತ್ತು ಕ್ಲಾಸಲ್ಲಿ ಅಟೆಂಟಿವ್ ಆಗಿ ಇದ್ದಾಗ ಅದು ತುಂಬಾ ಹೆಲ್ಪ್ ಆಗುತ್ತೆ, ವರ್ಕ್ನ ರೆಡ್ಯೂಸ್ ಮಾಡುತ್ತೆ ಮನೆಯಲ್ಲಿ ಓದೋದೆಲ್ಲ. ಇದು ಎಲ್ಲ ಸಬ್ಜೆಕ್ಟ್ನು ಇಷ್ಟಪಟ್ಟು ಓದಿ ಮತ್ತು ಎಕ್ಸಾಮ್ ಟೈಮಲ್ಲಿ ಅಷ್ಟೊಂದು ಟೆನ್ಷನ್ ಏನು ತೊಗೊಳ್ಬೇಡಿ, ನಾರ್ಮಲಾಗಿ ಕೂಲಾಗಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟ.
ಎಸ್, ಓಕೆ ವೀಕ್ಷಕರೇ, ಕೇಳಿದ್ರಲ್ಲ, ನಾವು ಎಕ್ಸಾಮ್ಗೆ ಪ್ರಿಪೇರ್ ಆಗೋದು ಹೇಗೆ, ಯಾವ ತರ ಓದ್ಕೊಳ್ಬೇಕು, ಯಾವ ಸಬ್ಜೆಕ್ಟ್ಗೆ ನಾವು ಎಷ್ಟು ಫೋಕಸ್ ಮಾಡಬೇಕು, ಪ್ರತಿಯೊಂದು ಕೂಡ ವಿವರವಾಗಿ ಹೇಳಿದ್ರು. ಯಾಕಂದ್ರೆ ಇದು ಸೆಕೆಂಡ್ ಪಿ ಯು ಸಿ ಅನ್ನೋದು ಒಂದು ಟರ್ನಿಂಗ್ ಪಾಯಿಂಟ್ ಇರುತ್ತೆ ನಿಮ್ಗೆ. ಇದು ಒಂದೀಗ ಅನುಭವ ಸಿಕ್ತು ಹೇಗಿತ್ತು ಅನ್ನೋದು. ಈಗ ನೆಕ್ಸ್ಟ್ ಬರುವಂತ ಸ್ಟೂಡೆಂಟ್ಸ್ಗೆ ಈ ಕಾರ್ಯಕ್ರಮನೇ ನಿಮ್ಗೆ ಮಾದರಿ ಅಂತ ಹೇಳ್ತೀನಿ. ಯಾಕಂದ್ರೆ ಇವರೆಲ್ಲ ಎಷ್ಟು ಶ್ರಮ ಹಾಕಿದ್ರು, ನಾನಾಗ್ಲೇ ಅಷ್ಟೇ ಹೇಳ್ದೆ, ಒಂದು ಸಾಧನೆ ಮಾಡ್ಬೇಕು ಅಂತಂದ್ರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ. ಆ ಶ್ರಮಕ್ಕೆ ಇವರು ಆ ಎಲ್ಲ ಅಲ್ಲಿ ಎಲ್ಲಾದ್ರಲ್ಲಿ ಬೆರೆತು ಈಗ ಒಂದು ಗುರಿಯನ್ನ ಮುಟ್ಟಿದ್ದಾರೆ ಅಂತಂದ್ರೆ ಆ ಗೊತ್ತಾಗತ್ತೆ ಇವರು ಹೇಗೆ ಕಷ್ಟಪಟ್ಟು ಹೇಗೆ ಇಷ್ಟಪಟ್ಟು ಸಬ್ಜೆಕ್ಟ್ಗಳನ್ನ ಓದಿದ್ರು, ಲ್ಯಾಂಗ್ವೇಜ್ಗಳನ್ನ ತಿಳ್ಕೊಂಡ್ರು. ಸೊ ಈ ತರ ನೀವು ಪ್ರಿಪೇರ್ ಆಗ್ಲಿ ಅನ್ನೋ ಉದ್ದೇಶಕ್ಕಾಗಿ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಈ ವಿದ್ಯಾರ್ಥಿಗಳು ಇವತ್ತು ಭಾಗಿಯಾಗಿ ನಿಮ್ಗೆ ಒಂದಷ್ಟು ಸಲಹೆಗಳು ಕೊಟ್ಟಿದ್ದಾರೆ. ಇದೆಲ್ಲ ನೀವು ಈಗ ಬರುವಂತಹ ಜೂನಿಯರ್ಸ್ ಯಾರೆಲ್ಲ ಇದ್ದೀರಾ, ನೀವೆಲ್ಲ ಹೀಗೆ ಪ್ರಿಪೇರ್ ಆಗ್ಬೇಕು, ಮತ್ತೆ ನೀವುಗಳು ಇಂತಹ ಕಾರ್ಯಕ್ರಮಕ್ಕೆ ಜಾಯಿನ್ ಆಗ್ಬೇಕು ಅನ್ನೋದು ನಮ್ಮ ಆಶೆ ಆಗಿತ್ತು. ಇದಾಗಿತ್ತು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.